ಹೌದು ಗೈಸ್, ಇವತ್ತು ಬಿಗ್ ಬಾಸ್ನಲ್ಲಿ ಏನಾದರೂ ಡಬಲ್ ಎಲಿಮಿನೇಷನ್ ಇದೆಯಾ ಅಂತ ನಿಮ್ಗೆ ಅನಿಸ್ಬೋದು. ಯಾಕೆಂದರೆ ಬಿಗ್ ಬಾಸ್ ಅವರು ಆ ರೀತಿ ಟ್ವಿಸ್ಟ್ ಇಟ್ಟಿದ್ದಾರೆ. ಹೌದು ಗೈಸ್, ಪಕ್ಕ ಯಾರು ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಎಲ್ಲನೂ ಕೂಡ ನನಗೆ ಕನ್ಫರ್ಮ್ ಆಗಿ ಅಪ್ಡೇಟ್ ಬಂದಿದೆ, ಎಲ್ಲನೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಮ್ಮ ಚಾನಲ್ಗೆ ಹೊಸ್ದಾಗಿ ವಿಸಿಟ್ ಮಾಡಿದರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ನಂತರ ಸೀಸನ್ ಹನ್ನೆರಡರಲ್ಲಿ ನಿಮಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ನಂತರ ಯೂಟ್ಯೂಬ್ಗಿಂತ ಮುಂಚೆನೇ ಅಪ್ಡೇಟ್ ಬೇಕು ಅಂದರೆ ನನ್ನ ಟೆಲಿಗ್ರಾಮ್ ಚಾನಲ್ನು ಕೂಡ ನೀವು ಈ ಕೂಡಲೇ ಜಾಯ್ನ್ ಆಗಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ. ಹೌದು ಗೈಸ್, ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಎಲ್ಲರನ್ನೂ ಕೂಡ ಸೇವ್ ಮಾಡ್ತಾರೆ. ಕೊನೆಯದಾಗಿ ನಾಲ್ಕು ಜನನ ಮಾತ್ರ ಹಾಗೆ ಉಳಿಸ್ತಾರೆ. ಅದು ಕೂಡ ರಘು, ಜಾನ್ವಿ, ಕಾಕ್ರೋಚ್ ಮತ್ತು ರಿಷಾ. ಈ ನಾಲ್ಕು ಜನನ ಹಾಗೆ ಉಳಿಸಿ ಕಿಚ್ಚರವರು ಫನ್ನೆಲ್ಲ ಆದಮೇಲೆ ಹೇಳ್ತಾರೆ, ಸೊ ಈ ಕೂಡಲೇ ನೀವು ಪ್ಯಾಕ್ ಮಾಡಿರುವಂತಹ ಸೂಟ್ ಕೇಸ್ ಏನಿದೆ ಅದನ್ನ ತೊಗೊಂಡು ಮುಖ್ಯ ದ್ವಾರದ ಹತ್ರ ಬನ್ನಿ ಅಂತ ಹೇಳ್ತಾರೆ. ಸೊ ಅಲ್ಲಿಗೆ ಬಂದವರೆಲ್ಲ ನಿಂತ್ಕೊಂಡಾದ್ಮೇಲೆ ಅದು ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ. ತದನಂತರ ಒಳಗಡೆ ಹೋಗಿ ಇನ್ಸೈಡಲ್ಲಿ ನಿಂತ್ಕೊಳ್ಳಿ ಅಂತ ಹೇಳ್ತಾರೆ. ಸೊ ನಿಂತ್ಕೋತಾರೆ. ನಿಂತ್ಕೊಂಡಾದ ಕೂಡಲೇ ಒಳಗಡೆಯಿಂದಂಥ ಬನ್ ಒಳಗಡೆಯಿಂದ ಬಂದಂಥ ಬೌನ್ಸರ್ ಏನಿದ್ದಾರೆ ಅವರು ಕಣ್ಣಿಗೆ ಆ ಒಂದು ಬಟ್ಟೆನ ಕಟ್ತಾರೆ, ಅಥವಾ ಅವ್ರ ಕೈಲೇ ಕೊಟ್ಟು ಕಳ್ಸಿರ್ತಾರೆ ಆ ಒಂದು ಬಟ್ಟೆನ ಕಣ್ಣಿಗೆ ಕಟ್ಕೊಳ್ಳಿ ಅಂತ ಹೇಳ್ತಾರೆ, ಕಟ್ಕೋತಾರೆ. ನಂತರ ರೂಲ್ಸ್ ಹೇಳ್ತಾರೆ, ಈ ಒಂದು ಡೋರ್ ಮೂರು ಇಲ್ಲ ನಾಲ್ಕು ಸಲ ಡೋರ್ ಓಪನ್ ಆಗಿ ಕ್ಲೋಸ್ ಆಗಿ ಆಗುತ್ತೆ. ಸೊ ಫೈನಲ್ಲಾಗಿ ಯಾವಾಗ ಡೋರು ಕ್ಲೋಸ್ ಆಗಿ ಓಪನ್ ಆಗುತ್ತೆ ಆವಾಗ ನಾಲ್ಕು ಜನದಲ್ಲಿ ಒಬ್ಬರೇ ಇರಲ್ವೋ ಅಥವಾ ಇಬ್ಬರೇ ಹೋಗ್ಬೋದು, ಎಷ್ಟು ಜನ ಅಂತ ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಯಾರಾದರೂ ಈ ಮನೆಯಿಂದ ಹೋಗ್ತಾರೆ, ಒಬ್ಬರು ಇಬ್ಬರು ಅಂತ ಹೇಳೋಕ್ಕಾಗಲ್ಲ ಅಂತ ಕಿಚ್ಚರವರು ಹೇಳ್ತಾರೆ. ಹೇಳಿದ ಕೂಡಲೇ ಮನೆ ಮಂದಿ ಎಲ್ಲ ಕೂಡ ಶಾಕ್ ಆಗ್ತಾರೆ. ನಂತರ ಬಿಗ್ ಬಾಸ್ ಹೇಳಿದಂಥ ಸ್ಪರ್ಧಿಗಳು ಆ ಒಂದು ಆ ಮುಖ್ಯ ದ್ವಾರದ ಹತ್ರ ಹೋಗಿ ಎಲ್ಲರೂ ಕೂಡ ನಿಂತ್ಕೋತಾರೆ. ನಂತರ ಅಲ್ಲಿ ನಿಂತಿರುವಂತಹ ಎಲಿಮಿನೇಟ್ ಆಗಿರುವಂಥ ಕಂಟೆಸ್ಟೆಂಟ್ಗಳಿಗೆ ಏನಾರು ಹೇಳ್ಬೇಕಂತ ಹೇಳಿದಾಗ ಕಾಕ್ರೋಚ್ ಅವ್ರು ಹೇಳ್ತಾ ಇದ್ದಾರೆ, ನೀವು ಯಾರನ್ನೇ ಒಬ್ಬರನ್ನ ಅಷ್ಟೇ ನಾಮಿನೇಟ್ ಮಾಡೋಕ್ಕೆ ಹೆಸರುಗಳನ್ನ ತಗೋತೀರ, ಕರೆಕ್ಟಾಗಿ ರೀಸನ್ ಕೊಡಿ, ಯಾರು ಕೂಡ ಸಿಲ್ಲಿ ರೀಸನ್ನ ಕೊಡಬೇಡಿ ಅಂತ ಅವರು ಒಂದು ಸಜೆಷನ್ ಕೊಡ್ತಾರೆ. ನಂತರ ಜಾನ್ವೀರ್ ಅವರು ಹೇಳ್ತಾ ಇದ್ದಾರೆ, ಸರ್ ನಾವೆಲ್ಲೋ ತಪ್ಪು ಮಾಡ್ದೋ ಅಂತ ಅನ್ನಿಸ್ತಾ ಇದೆ, ನಾವು ಸೇಫ್ ಆಗಲೇಬೇಕು ಅಂತ ನಾವು ಕೂಡ ಹಠ ಹಿಡ್ದಿದ್ರೆ ಏನಾದ್ರು ಒಂದು ಕತೆ ಆಗೋದು ನಮಗೆ, ಅಂದರೆ ನಾವು ಏನು ಹಠ ಹಿಡಿತೀವಿ ಅಲ್ಲಿಗೆ ಅವರು ಕೂಡ ಅದೇ ಒಂದು ಡಿಸಿಷನ್ಗೆ ಬರೋ ಬರ್ತಿದ್ರು ಅಂತ ನಮಗೂ ಕೂಡ ಅನ್ನಿಸ್ತಾ ಇದೆ. ಬಟ್ ಏನೂ ಮಾಡೋಕ್ಕಾಗೋದಿಲ್ಲ, ಈಗಾಗಲೇ ಎಲ್ಲ ಮೀರೋಗ್ಬಿಟ್ಟಿದೆ. ಸೊ ಈಗ ಏನು ಡಿಸಿಷನ್ ಇದೆ ಅದನ್ನು ಒಪ್ಕೊಳ್ಳೇಬೇಕಾಗುತ್ತೆ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ಈ ರೀತಿ ಆ ಒಂದು ಡೋರ್ ಕ್ಲೋಸ್ ಆಗಿ ಮತ್ತು ಆಚೆ ಬಂದು ಕ್ಲೋಸ್ ಆಗಿ ಆಚೆ ಬಂದು ಮಾಡುತ್ತೆ. ಫೈನಲಾಗಿ ಮನೆಯಿಂದ ಕಾಕ್ರೋಚ್ ಅವರು ಕಾಣೆ ಆಗ್ತಾರೆ. ಕಾಣೆ ಆದ ಕೂಡಲೇ ಜ ಅಲ್ಲಿರುವಂತಹ ಅಶ್ವಿನಿ ಗೌಡರವರು ಅಳ್ತಾರೆ, ಮನೆ ಮಂದಿ ಎಲ್ಲ ಶಾಕ್ ಆಗ್ತಾರೆ, ರಕ್ಷಿತನೂ ಕೂಡ ಶಾಕ್ ಆಗ್ತಾರೆ, ಗಿಲ್ಲಿನೂ ಕೂಡ ವಾ ಅಂತ ಶಾಕ್ ಆಗ್ತಾರೆ. ಫೈನಲಾಗಿ ನಡೆಯೋದು ಇಷ್ಟು ಇಷ್ಟಾಗಿದೆ. ಇದೇ ರೀತಿ ಅಪ್ಡೇಟ್ನ ಮಾಡ್ತಾ ಇರ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಟೆಲಿಗ್ರಾಮ್ ಚಾನಲ್ ಕೂಡ ಜಾಯ್ನ್ ಆಗಿ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.